Hi friends, welcome to the my channel. Friends, ನಾನಿವತ್ತು ಉಪ್ಪಿನ ದೀಪ ಉಪ್ಪಿನ ದೀಪ ಹಚ್ಚೋದೇ ಯಾವ ಥರ ಏನು ಅಂತ ಆಲ್ರೆಡಿ ನಂದು ಈ ಫಸ್ಟು ವಿಡಿಯೋದಲ್ಲೇ ನಾನು ನನ್ನ ಚಾನಲಲ್ಲಿ ಫಸ್ಟ್ ವಿಡಿಯೋ ಬಂದ್ಬಿಟ್ಟೆ ಉಪ್ಪು ಉಪ್ಪಿನ ದೀಪದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆವಾಗೆಲ್ಲ ನನಗೂ ತುಂಬ ಕಷ್ಟ ಇತ್ತು ಅಂತ ನಾನು ಹಚ್ಚಿದ್ದೆ, ನಂಗೆ ತುಂಬಾ ಒಳ್ಳೆಯದಾಗಿತ್ತು. ಅದಕ್ಕೆ ತುಂಬ ಜನ ರೆಸ್ಪಾಂಡ್ ಮಾಡಿದ್ರಿ ಕಮೆಂಟಲ್ಲಿ, ನಾನು ಹಚ್ತಾ ಇದ್ದೀನಿ ಅಕ್ಕ, ನನಗೂ ತುಂಬ ಚೆನ್ನಾಗಾಯಿತು ಮೇಡಮ್ ಅಂತನೆಲ್ಲ ನನ್ನ ಕಮೆಂಟಲ್ಲಿ ಹೇಳಿದ್ರಿ. ಹಂಗಾಗಿ ನಾನಿವಾಗ ಮತ್ತೆ ಇನ್ನೂ ಒಂದ್ಸಲಿ ನಿಮಗೆ ತೋರಿಸ್ಬೇಕಾಗಿತ್ತು, ಕೇಳ್ತಾಯಿದ್ರು ಅಂತಲೇ ಹೇಳ್ಬೇಕು. ನನ್ನ ಫ್ರೆಂಡೆಲ್ಲ ಕೇಳ್ತಾಯಿದ್ರು ಯಾವ ಥರ ಅಂತ, ಒಂದು ವಿಡಿಯೋ ಮಾಡಿ ಹಾಕಿ ಮೇಡಮ್, ಹಾಕು, ನಾವು ಸ್ವಲ್ಪ ನೋಡಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಲಿ ಇನ್ನೊಂದು ಶಾಲ್ಟ್ದು ಇನ್ನೊಂದು ಉಪ್ಪಿಂದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ಏನಂತಲೂ ನಾನು ಹೇಳ್ತೀನಿ. ದಯವಿಟ್ಟು ಫಸ್ಟು ಸ್ಟಾರ್ಟಿಂಗ್ ವಿಡಿಯೋನೇ ಇದೆ ನಂದರಲ್ಲಿ, ನೋಡ್ಕೋಬೋದು ನೀವು ನೋಡಿ. ಇದು ಬಂದ್ಬಿಟ್ಟು ಇವತ್ತು ಶುಕ್ರವಾರ ಆಗಿದ್ದರಿಂದ ನಾನು ಇವತ್ತೇ ಪೂಜೆ ಮಾಡಿದ್ದು, ಹಂಗಾಗಿ ನಾನು ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇರೆ ದೇವಸ್ಥಾನದೆಲ್ಲ ನೆಕ್ಸ್ಟ್ ಬರುತ್ತೆ, ವ್ಲಾಗು ಬರುತ್ತೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ನಾನು ನಿಮ್ಗೆ ಕೇಳ್ಕೊತಾ ಇದ್ದೀನಿ. ಸುಮ್ಮನೆ ಅಲ್ಲಾಗಲ್ಲ ಇದಾಗಲ್ಲ ಅಂತ ಕೆಲವರು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬಿಟ್ಬಿಡಿ. ಅದು ಅವರು ಹೋಗ್ಬಿಟ್ಟು ಆ ಥರ ಮಾಡೋಕ್ಕಾಗಲಿಲ್ಲ, ಮನೇಲೇ ಕುತ್ಕೊಂಡು ನೂರಾರು ಜನ ಮನೇಲೇ ಕುತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೋರು ತುಂಬ ಜನ ಇದ್ದಾರೆ. ಅವ್ರಿಗೆ ಮಾಡೋಕ್ಕೇನು ಕೆಲಸ ಇರಲ್ವಲ್ಲ ಫ್ರೆಂಡ್ಸ್, ಅವ್ರು ಮಾಡ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದು, ಬಿಟ್ಬಿಡಿ. ಇದು ಬಂದ್ಬಿಟ್ಟು ನೋಡಿ, ಒಂದು ತಟ್ಟೆ ಕೆಳಗಡೆ ತೊಗೊಂಡಿದ್ದೀನಿ. ಅಷ್ಟು ದೊಡ್ಡದು ದೀಪ ತೊಗೋಬೇಕು. ಅಷ್ಟು ದೊಡ್ಡದು ದೀಪ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ನೀವು ತೊಗೊಳ್ಳಿ. ಅದು ಮೇಲ್ಗಡೆ ಎರಡು ಚಿಕ್ಕ ಚಿಕ್ಕ ದೀಪ ತೊಗೊಂಡಿದ್ದೀನಿ. ಅದು ಎರಡು ಚಿಕ್ಕ ಚಿಕ್ಕ ದೀಪ, ದೊಡ್ಡ ದೀಪ, ಅದಕ್ಕೆ ಅರಿಶಿನ ಎಲ್ಲ ಸವರ್ಕೊಂಡು ಕುಂಕುಮ ಎಲ್ಲ ಹಚ್ಚಿ ಮೇಲ್ಗಡೆ ಎರಡು ದೀಪ ಇಟ್ಬಿಟ್ಟು, ಇನ್ನೊಂದು ಫಸ್ಟ್ ಒಂದು ಅದ್ರ ಮೇಲೆ ಒಂದು ದೀಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅದ್ರ ಮೇಲೆ ಒಂದು ದೀಪ ಹಾಕಿ, ಅದ್ರ ಒಳಗಡೆ ಮಂತ್ರಾಕ್ಷತೆ ಹಾಕಿ, ಆಮೇಲೆ ಅದ್ರ ಮೇಲೆ ಇನ್ನೊಂದು ದೀಪ ಇಕ್ಕಿ ಬತ್ತಿ ಎಲ್ಲ ಹಾಕಿ ಹೂವು ಇಟ್ಟು ರೆಡಿ ಮಾಡ್ಕೊಳ್ಳೋವಂಥದ್ದು. ಶುಕ್ರವಾರ ಬೆಳಗಿನ ಜಾವ ಮಾಡೋರು ಒಳ್ಳೆಯದು ತುಂಬಾ. ಬೆಳಗಿನ ಜಾವ ಮಾಡೋರು ಮಾಡ್ಕೊಳ್ಳಿ. ಅಕಸ್ಮಾತ್ ನಮಗೆ ಟೈಮ್ ಇಲ್ಲ, ನಾವು ಸಾಯಂಕಾಲ ಬಂದು ಮಾಡ್ತೀವಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅನ್ನೋರು ಸಾಯಂಕಾಲ ಬಂದು ನೀವು ಆರು ಗಂಟೆ ಒಳಗಡೆ ಮಾಡ್ಕೋಬೇಕು. ಎಲ್ಲ ಆರು ಗಂಟೆ ಒಳಗಡೆ ಎಲ್ಲ ರೆಡಿ ಮಾಡ್ಕೊಂಡು ಆರು ಗಂಟೆ ಒಳಗಡೆ ನೀವು ದೀಪ ಹಚ್ಬೇಕು ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮನೆ ರಾಯರು ಎಲ್ಲನೂ ನಿಮಗೆ ನಾವು ಯಾವ್ಯಾವ ಥರ ಮಾಡ್ತಾಯಿದ್ದೀವಿ, ರಾಯರು ನನ್ನ ಜೀವನದಲ್ಲಿ ಏನೇನು ಮಾಡ್ತಾಯಿದ್ದಾರೆ, ಯಾವ್ಯಾವ ಥರ ಕಷ್ಟ ಕೊಟ್ಟರು, ಏನೇನು ಒಳ್ಳೆಯದಾಗಿದೆ ಪ್ರತಿಯೊಂದು ನಾನು ಹೇಳ್ತೀನಿ. ಆಲ್ರೆಡಿ ಇದು ವಿಡಿಯೋ ನಾನು ಮಾಡಿಟ್ಕೊಂಡಿದ್ದೆ ಮೇಡಮ್, ಅದು ಫ್ರೆಂಡ್ಸ್, ನಾನು ಅದನ್ನೇ ಇವಾಗ ನಾನು ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಉಪ್ಪಿಂದು ನಮ್ಮ ಇನ್ನೊಂದು ಉಪ್ಪಿಂದು ನಾನು ಗಾಜಿನದಲ್ಲಿ ರೆಡಿ ಮಾಡಿದ್ದೀನಲ್ವ, ಅದು ಬಂದ್ಬಿಟ್ಟು ದಯವಿಟ್ಟು ಅದು ಲಕ್ಷ್ಮಿಗೆ ಅಂತ ಮಾಡಿರೋದು, ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ಬೋದು. ಉಪ್ಪು ಉಪ್ಪು ನಮಗೆಲ್ಲ ಕಷ್ಟಗಳು ಪರಿಹಾರ ಮಾಡುತ್ತೆ. ನಮ್ಮ ಮನೇಲಿರೋದು ಪ್ರತಿಯೊಂದು ಏನಿದೆ ದುಷ್ಟಶಕ್ತಿಗಳೇ ಆಗಲಿ ಪ್ರತಿಯೊಂದು ತೊಲಗಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರೋವಂಥದ್ದು ಉಪ್ಪು. ತುಂಬಾ ಲಕ್ಷ್ಮೀ ಸ್ವರೂಪ ಉಪ್ಪು. ಶುಕ್ ಶುಕ್ರವಾರನೇ ಮನೆಗೆ ಉಪ್ಪು ಉಪ್ಪು ತೊಗೊಂಡು ಬನ್ನಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಬಂದು ಇದು ಶುಕ್ರವಾರ ಮಾಡುವಂಥದ್ದು. ನಿಮಗೆ ಶಕ್ತಿ ಇರೋರು ನೀವು ಮೂರು ವಾರ ಉಪ್ಪಿನ ದೀಪ ಹಚ್ಚಿ, ಮೂರು ವಾರದಲ್ಲಿ ನಿಮಗೆ ಏನು ಒಳ್ಳೇದಾಗುತ್ತೆ, ಫಸ್ಟ್ ವಾರ ಸೆಕೆಂಡ್ನೇ ವಾರದಲ್ಲಿ ಏನು ಒಳ್ಳೇದಾಗುತ್ತೆ ಏನು ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಅದು ಹಚ್ಚಿ ಮೂರು ವಾರ ಹಚ್ಚಿ ಮೂರು ವಾರದಲ್ಲಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೂರು ವಾರ ಆದಮೇಲೂ ಇಲ್ಲ ನಾವು ಕಂಟಿನ್ಯೂ ಮಾಡ್ತೀವಿ, ಹಂಗೆ ಮುಂದಕ್ಕೂ ನಾವು ಹಚ್ಕೊಂಡು ಹೋಗ್ತೀವಿ, ಅದರಲ್ಲೇನು ಜಾಸ್ತಿ ಏನು ರಿಸ್ಕ್ ಇಲ್ಲ ನಮಗೆ, ನಾವು ಆರಾಮಾಗಿ ಮಾಡ್ತೀವಿ ಅನ್ನೋರು ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ಆವತ್ತು ನಾನ್ ವೆಜ್ ಏನು ತಿರ್ ತಿನ್ನಬಾರ್ದು, ಪರಿಶುದ್ಧವಾಗಿ ಮಾಡಿ ಅಂತಲೇ ನಾನು ಹೇಳ್ತೀನಿ. ನಾನ್ ವೆಜ್ ತಿನ್ನಬೇಡಿ ಆವತ್ತೊಂದು ದಿನ ಮಾತ್ರ, ಒಂದೆರಡು ದಿನ ನಾನ್ ವೆಜ್ ತಿನ್ನಬೇಡಿ. ಮಾರನೆಗೆ ಆ ಉಪ್ಪನ್ನ ಏನು ಮಾಡಬೇಕು ನೀವು, ಸಿಂಕು ಸಿಂಕೆಲ್ಲಾದ್ರೂ ಬಿಟ್ಟುಬಿಟ್ಟು ನೀವು ನೀರು ಹಾಕ್ಬೋದು. ಇಲ್ಲಾಂದರೆ ಒಂದು ಒಳ್ಳೆ ಪಾತ್ರೆಯಲ್ಲಿ ಚೆನ್ನಾಗಿ ವಾಶ್ ಮಾಡಿರೋಂಥ ಪಾತ್ರೆಯಲ್ಲಿ ನೀರು ತುಂಬಿಟ್ಟು ಆ ನೀರೊಳಗಡೆ ಹಾಕಿ ಉಪ್ಪನ್ನ ಕರಗಿಸ್ಬಿಟ್ಟು ಸಿಂಕ್ ಒಳಗಡೆ ಊದ್ಬಿಡಿ, ಅದು ಹೋಗ್ಬಿಡುತ್ತೆ ಅದು. ಆಮೇಲೆ ಮತ್ತೆ ಇನ್ನೊಂದೇನು ಅಂತಂದರೆ, ಹಂಗೂ ಆಗಿಲ್ಲ ಅಂದರೆ ನೀವೆಲ್ಲ ಹಳ್ಳಿ ಸೈಡ್ ಇರೋರು ಯಾರಾದರೂ ಆದರೆ ಯಾವುದಾದ್ರೂ ಒಂದು ವಿಶಾಲವಾದ ಜಾಗದಲ್ಲಿ ಮರದಡಿ ತೊಗೊಂಡೋಗಿ ಉಯ್ದ್ಬಿಡಿ ಉಪ್ಪನ್ನ. ಮತ್ತೆ ಅದನ್ನು ಶನಿವಾರ ಬೆಳಿಗ್ಗೆ ಮಾಡಿ, ಶನಿವಾರ ಬೆಳಿಗ್ಗೆ ಎದ್ಬಿಟ್ಟು ದೀಪ ಏನು ಹಚ್ಬಿಡಿ, ಮಾಮೂಲಿ ಮನೆಗೆ ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆ ಥರ ಮಾಡಿ ತೆಗೆದ್ಬಿಡಿ. ಶನಿವಾರ ಬೆಳಿಗ್ಗೆ ತೆಗೆದ್ಬಿಡಿ. ನೆಕ್ಸ್ಟ್ ಇನ್ನು ಶುಕ್ರವಾರ ನೀವು ಮಾಡ್ಕೊಳ್ಳೋಂಥದ್ದು, ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸಾಯಂಕಾಲ ಆದರೂ ಮಾಡ್ಕೊಳ್ಳಿ. ಇನ್ನೊಂದು ಗಾಜಿಂದ ಏನು ಅಂದರೆ, ಅದು ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ಮಾಡುವಂಥದ್ದು. ಅದು ಲಕ್ಷ್ಮಿ ಲಕ್ಷ್ಮಿ ಸ್ವರೂಪ ಅಂತಲೇ ಅದು. ನಿಮಗೆ ಏನೇ ಆಗಲಿ, ನಿಮಗೆ ಹಣ ಬರೋದಾಗಲಿ, ಮನೇಲಿ ಯಾವಾಗೂ ಹಣ ಇರೋದಾಗಲಿ, ನಿಮಗೆ ಕೈಗೆ ಬಂದಿದ್ದು ನಮಗೆ ಬಾಯಿಗೆ ಬರ್ತಾಯಿಲ್ಲ, ತುಂಬ ಹಣ ಖರ್ಚಾಗ್ತಾಯಿದೆ, ಯಾವ ಕೆಲಸನೂ ಆಗ್ತಾಯಿಲ್ಲ ನಮಗೆ, ಆಮೇಲೆ ಪ್ರತಿಯೊಂದು ಹಣ ಖರ್ಚಾಗ್ತಾಯಿದೆ, ನಮಗೆ ತುಂಬ ಕಷ್ಟ ಇದೆ, ನಮಗೆ ನಮಗೇನು ಆಗ್ತಾಯಿಲ್ಲ ಕೆಲಸ, ನಮಗೆ ಕೆಲವೊಬ್ಬರು ದುಡ್ಡು ಕೊಡಬೇಕು, ದುಡ್ಡು ಕೊಡ್ತಾಯಿಲ್ಲ ಅನ್ನೋರು ದಯವಿಟ್ಟು ಉಪ್ಪಿನ ದೀಪ ಹಚ್ಚಿ ನಿಮಗೆಲ್ಲ ಕಷ್ಟಕ್ಕೂ ಪರಿಹಾರ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಗ್ಲಾಸ್ ಇದೆಯಲ್ಲ ಗಾಜಿಂದ್ರಲ್ಲಿ, ಅದು ಬಂದ್ಬಿಟ್ಟು ಅದು ಉಪ್ಪುಂದು, ಅದು ಬಂದ್ಬಿಟ್ಟು ಶುಕ್ರವಾರ ಮಾಡಿ. ಅದು ಶುಕ್ರವಾರ ಮಾಡಿಟ್ರೆ ಬರೋ ನೆಕ್ಸ್ಟು ಶುಕ್ರವಾರವರೆಗೂ ತೆಗಿಬೇಡಿ. ಅದು ಲಕ್ಷ್ಮಿ ಸ್ವರೂಪ, ಅದು ಲಕ್ಷ್ಮಿ ಅಂತಲೇ ನಾನು ಹೇಳ್ತೀನಿ. ಅದಕ್ಕೆ ಏನು ಮಾಡೋದು, ನಿಮಗೆ ಮಣ್ಣಿನ ಮಡಕೆಲಾದರೂ ಮಾಡಿ, ಚಿಕ್ಕ ಮಡಕೆಯಲ್ಲಿ, ಇಲ್ಲ ಅದನ್ನು ನೆಕ್ಸ್ಟ್ ನೆಕ್ಸ್ಟು ಅಲ್ಲೇ ಬರುತ್ತೆ ವಿಡಿಯೋದಲ್ಲಿ. ಒಂದು ಎರಡು ಮೂರು ವಾರ ಮಣ್ಣಿನ ಮಡಕೆಯಲ್ಲೇ ಮಾಡಿದ್ದು ನಾನು. ಇವಾಗ ಗಾಜಿಂದು ಇಟ್ಟಿದ್ದೀನಿ. ಅದು ಇಲ್ಲಾಂದರೆ ಗಾಜಿಂದು ಆ ಥರ ಬೌಲ್ ಇರೋ ಅಂಥದ್ರಲ್ಲಿ ಮಾಡಿ. ಅದಕ್ಕೂ ಅಷ್ಟೇ ಉಪ್ಪು ಹಾಕೊಳ್ಳಿ. ಉಪ್ಪಿನ ಮೇಲೆ ಏನು ಮಾಡಿ, ನಮ್ಮ ಆಲ್ರೆಡಿ ಅದರಲ್ಲಿ ವಿಡಿಯೋದಲ್ಲಿ ಫಸ್ಟೇ ಇದೆ, ನೀವು ನೋಡ್ಕೊಂಡಿರ್ಬೋದು. ಉಪ್ಪಿನ ಮೇಲೆ ಅರಿಶಿನ ಕುಂಕುಮ ಹಾಕಿ, ಅರಿಶಿನ ಕುಂಕುಮ ಹಾಕ್ಬಿಟ್ಟು ಲವಂಗ, ಐದು ಲವಂಗ ಇಡಿ. ಐದು ಲವಂಗ ಆದಮೇಲೆ ಐದು ರೂಪಾಯಿ ಕಾಯಿನ್ ಇಡಿ. ಆ ಕಾಯಿನೆಲ್ಲ ಎತ್ತಿ ಎತ್ತಿ ನೀವೇನು ಮಾಡಿ, ಯಾವುದಾದ್ರೂ ಒಂದು ಡಬ್ಬಿಲಿ ಹಾಕಿಟ್ಟಿರಿ. ಅದು ಲಾಸ್ಟಲ್ಲಿ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನಿಮ್ಗೆ ಒಳ್ಳೇದು ಯಾವಾಗ ಆಗುತ್ತೆ ಆ ಟೈಮಲ್ಲಿ ನನಗೆ ಕಮೆಂಟ್ ಮಾಡಿ. ಆ ಟೈಮಲ್ಲಿ ಮುಂದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಆ ಕಾಯಿನೆಲ್ಲ ಏನು ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಐದು ಲವಂಗ, ಲವಂಗದ ಮೇಲೆ ಐದು ರೂಪಾಯಿ ಕಾಯಿನು, ಹತ್ತು ರೂಪಾಯಿನ ಕಾಯಿನು ಇಷ್ಟೇ ಯಾವುದಾದ್ರೂ ಆಗಲಿ ಇಟ್ಟು ಅದ್ರ ಮೇಲೆ ಹೂವು ಇಟ್ಟು ನೀವು ಆ ದೇವ್ರ ಹತ್ರ ಇಟ್ಟು ಕಳಸದ ಹತ್ರ ಇಟ್ಟು ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಅದು ಅದನ್ನು ಯಾವಾಗ ತೆಗಿಬೇಕು ಅಂದರೆ ನೆಕ್ಸ್ಟು ಫ್ರೈಡೇ ತೆಗಿಬೇಕು. ನೆಕ್ಸ್ಟ್ ಫ್ರೈಡೇ ಅದು ಇಡೋಕೆ ಇಡೋಕೆ ಮುಂಚೆನೇ ತೆಗೆದ್ಬಿಟ್ಟು ಅದನ್ನು ಸಿಂಕೆಯಲ್ಲಿ ಹಾಕಿ ನೀರು ಬಿಟ್ಬಿಡಿ, ಅದು ಹೋಗ್ಬಿಡುತ್ತೆ. ಅದು ಹೋಗಾದ್ಮೇಲೆ ಆಮೇಲೆ ಅದೇ ಮತ್ತೆ ನೆಕ್ಸ್ಟ್ ಶುಕ್ರವಾರ ಅದೇ ಥರ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ಬನ್ನಿ, ನಿಮ್ಮ ಮನೇಲಿ ಯಾವುದೂ ನಿಮ್ಗೆ ಯಾವ ಕಷ್ಟ ಅನ್ನೋದು ಬರಲ್ಲ, ಯಾವ ತೊಂದರೆ ಅನ್ನೋದು ಬರಲ್ಲ ನಿಮಗೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಹೇಳ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಿ. ನಮಗೂ ತುಂಬ ಕಷ್ಟ ಇದೆ, ಅದಕ್ಕೇ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಾದರೂ ಏನಾದರೂ ಒಳ್ಳೇದಾದರೆ ಸಾಕು ನನಗೆ ಅಂತಲೇ ನಾನು ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ಇದನ್ನು. ನಾನು ಇವಾಗ ವಿಡಿಯೋ ಮಾಡಬೇಕು, ನಿಮಗೆ ಹಾಕಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ನನಗೆ ಇವಾಗ ಟೈಮ್ ಸಿಕ್ತು, ಹಾಕಿದ್ದೀನಿ ಫ್ರೆಂಡ್ಸ್ ವಿಡಿಯೋ. ನೀವು ದಯವಿಟ್ಟು ನೋಡಿ, ಇದು ದಯವಿಟ್ಟು ನೋಡಿ. ನೀವು ಯಾರ್ಯಾರು ತುಂಬ ಕಷ್ಟದಲ್ಲಿದ್ದೀರಾ ನೀವು ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ನೋಡಿ, ಲಾಸ್ಟಲ್ಲಿ ಬರುತ್ತೆ ಅದು, ಮಡಕೆಯಲ್ಲಿ ಮಾಡಿರೋ ಅಂಥದ್ದು ಬರುತ್ತೆ ಲಾಸ್ಟಲ್ಲಿ. ಅದು ಮಡಕೆ ಆ ಥರ ಸಿಕ್ಕಿದ್ರೆ ಕುಡಿಕೆ ಅದರಲ್ಲೂ ತೊಗೊಬಂದು ನೀವು ಮೇಲೆಲ್ಲ ತೊಳೆದು ಅರಿಶಿನ ಹಚ್ಬಿಟ್ಟು ನೀವು ಅದನ್ನು ಮಾಡಿ ಅಂತಲೇ ನಾನು ಹೇಳ್ತೀನಿ. ದಯವಿಟ್ಟು ಮಾಡ್ಕೊಳ್ಳಿ. ತುಂಬಾ ಮನೇಲಿ ಕಷ್ಟ ಇರೋರು, ಎಂಥ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಆಮೇಲೆ ಫ್ರೈಡೇ ಫ್ರೈಡೇ ತಂದು ಬಂದ್ಬಿಟ್ಟು ನೀವು ಆದಷ್ಟು ಮನೆಗೆ ಉಪ್ಪು ತರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಉಪ್ಪು ಅನ್ನೋದು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದು. ಉಪ್ಪಿಂದ ತುಂಬ ಪರಿಹಾರ ಆಗುತ್ತೆ. ಉಪ್ಪಿಂದ ನಾವು ಎಷ್ಟು ಪರಿಹಾರಗಳು ಮಾಡ್ಕೋಬೋದು. ಉಪ್ಪಿಂದ ನಾವು ಎಂಥ ಹಣದ್ದು ಆಕರ್ಷಣೆ ನಾವು ಪಡಿಬೋದು. ಪ್ರತಿಯೊಂದು ಉಪ್ಪಿಂದ ಆಗುವಂಥದ್ದೇ ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ. ದಯವಿಟ್ಟು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅದು ಮಡಿಕೆಯಲ್ಲಿ ಇದು ಒಂದು ದಪ್ಪದು ಇದು ತಂದಿತ್ತು ಕುಡಿಕೆ, ಅದು ತೊಗೊಬಂದು ಮಾಡ್ತಾ ಇದ್ದಿದ್ದು ಫ್ರೈಡೇ ಫ್ರೈಡೇ. ಈ ವಾರದಿಂದ ಇನ್ನೊಂದು ಆ್ಯಡ್ ಆಗಿದೆ, ಉಪ್ಪಿನ ದೀಪ ಹಚ್ಚುವಂಥದ್ದು. ನೀವು ಮಾಡ್ಕೊಳ್ಳಿ, ಪ್ರತಿಯೊಂದು ಸಮಸ್ಯೆನೂ ಪರಿಹಾರ ಆಗುತ್ತೆ. ಕಮೆಂಟಲ್ಲಿ ನೀವೇ ಹೇಳ್ತೀರಾ. ಮತ್ತು ಯಾರಿಗಾದ್ರೂ ರಾಯರ್ದು ಫೋಟೋ ಬೇಕು ಅಂತಂದರೆ, ಜಪಮಾಲೆ ಬೇಕು ಅಂತಂದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಿಮ್ಮ ಅಡ್ರೆಸ್ ಹಾಕಿ ಕಮೆಂಟಲ್ಲಿ ತಿಳಿಸಿ. ರಾಯರದು ನಮ್ಮ ಮನೇಲಿ ರಾಯರನ್ನ ಜಾಸ್ತಿ ಮಾಡೋ ಅಂಥದ್ದು. ರಾಯರು ತುಂಬ ಕಷ್ಟ ಕೊಡ್ತಾರೆ ಫ್ರೆಂಡ್ಸ್. ರಾಯರು ನಂಬಿದ ಮೇಲೆ ಆ ಕಷ್ಟ ಎಲ್ಲ ನಾವು ಎದುರಿಸ್ಕೊಂಡು ಬರಬೇಕು. ಆವಾಗಲೇ ನಮಗೆ ಮುಂದಕ್ಕೆ ಸುಖ ಅನ್ನೋದು ಕೊಡೋದು. ನನಗೆ ಇನ್ನೂ ತುಂಬಾ ಕಷ್ಟ ಇದೆ, ನಾನು ಕಷ್ಟ ಎದುರಿಸ್ತಾ ಇದ್ದೀನಿ. ನನಗೂ ಯಾವಾಗ ಬರುತ್ತೆ ಇದರಿಂದ ಪರಿಹಾರ ಅಂತ ಕಾಯ್ತಾ ಇದ್ದೀನಿ. ಸದ್ಯದಲ್ಲೇ ಬರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.